ವೀಕ್ಷಕರೇ ನಮಸ್ಕಾರ. ನಿಮ್ಮ ರೀತಿ ನಾನು ಸಹ <clears throat> ಸುಮಾರು ಈ ಸರ್ಕಾರಿ ಕಚೇರಿಗಳನ್ನು ಬೇರೆ ಬೇರೆ ಕೆಲಸಗಳಿಗೋಸ್ಕರ ಸುತ್ತುತ್ತಾ ಇರ್ತೀನಿ. ಈ ರೀತಿ ಸುತ್ತುವಾಗ, ಕಚೇರಿಗೆ ಹೋಗುವಾಗ, ಯಾವುದೋ ಕೆಲಸಗಳನ್ನು ಮಾಡಿಸ್ಕೋಬೇಕಾದಾಗ ಎಷ್ಟು ಸಲ <clears throat> ಅಲೆದಾಡ್ತಾ ಇರ್ತೀವಿ. ಅಲೆದಾಡಿ ಅಲೆದಾಡಿ ಸುಸ್ತಾಗಿ ಈ ಸರ್ಕಾರದ ಅಧಿಕಾರಿಗಳನ್ನ ಬೈಕೊಂಡು, ಈ ರಾಜಕಾರಣಿಗಳನ್ನ ಬೈಕೊಂಡು, ಸರ್ಕಾರಿ ಕಚೇರಿ ಸವಾಸನೆ ಬೇಡಪ್ಪ ಅಂತ ಸುಸ್ತಾಗಿ ಹೋಗಿರ್ತೀವಿ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಮಾಹಿತಿ ನಾನು ನೋಡಿದೆ, ಅದನ್ನು ನಿಮ್ಮ ಹತ್ರ ಹಂಚ್ಕೋಬೇಕು ಅಂತ ಅನ್ನಿಸ್ತು. ಆ ದೃಷ್ಟಿಯಿಂದ ನಾನಿವತ್ತು ಈ ವಿಡಿಯೋವನ್ನು ಮಾಡ್ತಾಯಿದ್ದೇನೆ. ಏನಪ್ಪ ಅಂತಂದರೆ, ಈ ನೀವೇನಾದರೂ ಸರ್ಕಾರಿ ಏನಾದರೂ ಈ ಕಚೇರಿಗಳಿಗೆ ಹೋದಾಗ ಅಲ್ಲಿ ಯಾವ್ದಾದ್ರು ಒಂದು ದಾಖಲೆಯನ್ನು ಪಡಿಬೇಕು ಅಂತ ಅಂದ್ಕೊಂಡಾಗ ಅವರೇನಾದರೂ ಅಲ್ಲಿ ನಿಮಗೆ ಬೇಕಾದಂತಹ ಸರ್ಕಾರಿ ದಾಖಲೆ ಅಲ್ಲಿ ಲಭ್ಯ ಇಲ್ಲ ಅಂತ ಏನಾದರೂ ಉತ್ತರಿಸಿದರೆ ನೀವು ಕ್ರಿಮಿನಲ್ ಕೇಸನ್ನು ಅಲ್ಲಿ ಅವ್ರ ಮೇಲೆ ಹಾಕ್ಬೋದು, ಅವ್ರ ಮೇಲೆ ಕ್ರಿಮಿನಲ್ ಕೇಸ್ ಬೀಳ್ತದೆ. ಸೊ ಇದೇನಪ್ಪ ಇದು ವಿಷಯ ಅಂತಂದರೆ, ಕಂದಾಯ ಇಲಾಖೆ ಸಬ್ ರಿಜಿಸ್ಟ್ರಾರ್ ಇನ್ನಿತರೆ ಕಚೇರಿಗಳಲ್ಲಿ, ಸರ್ಕಾರಿ ಕಚೇರಿಗಳಲ್ಲಿ ಸರ್ಕಾರದ ದಾಖಲೆಗಳನ್ನು ಕರ್ನಾಟಕ ರಾಜ್ಯ ಸಾರ್ವಜನಿಕ ದಾಖಲೆಗಳ ಕಾಯ್ದೆ 2010ರಂತೆ ಸಂರಕ್ಷಿಸಬೇಕಾಗಿರ್ತಕ್ಕಂಥದ್ದು ಪ್ರತಿಯೊಬ್ಬ ಸರ್ಕಾರಿ ಅಧಿಕಾರಿಯ ಕರ್ತವ್ಯ. ನಿಮಗೆ ಬೇಕಾಗಿರ್ತಕ್ಕಂಥ ಈ ಸಬ್ ರಿಜಿಸ್ಟ್ರಾರ್ ಆಫೀಸ್ ಅಥವಾ ಕಂದಾಯ ಇಲಾಖೆ ಯಾವುದೇ ದಾಖಲೆಗಳನ್ನು ಅವರು ನಿಮಗೆ ಒದಗಿಸಿಕೊಡ್ಬೇಕಾಗ್ತದೆ. ಅದು ಅವರ ಕರ್ತವ್ಯ ಕೂಡ ಆಗಿರುತ್ತೆ. ಅವುಗಳ ಮಾಹಿತಿಗಳನ್ನು ನೀವು ಕೇಳಿದಾಗ ಆ ಕಡತ ಏನು ದಾಖಲೆ ಲಭ್ಯ ಇಲ್ಲ ಅಂತ ಏನಾರು ಅವರು ಒಂದು ಉತ್ತರ ಏನಾದರೂ ಕೊಟ್ಟರೆ ಅವ್ರಿಗೆ ಜೈಲು ಶಿಕ್ಷೆ ಅಂತೂ ಕಾದಿರ್ತದೆ. ಈ ಥರ ಹೇಳುವಂಥದ್ದು ಏನಂತಂದರೆ, ಕರ್ನಾಟಕ ಮಾಹಿತಿ ಆಯೋಗ ಈ ಒಂದು ಆದೇಶವನ್ನು ಹೊರಡಿಸಿದೆ. ಈ ಏನು ಆದೇಶ ಅಂತ ನೋಡೋದಾದರೆ, ಕರ್ನಾಟಕ ರಾಜ್ಯ ಸಾರ್ವಜನಿಕ ದಾಖಲೆಗಳ ಕಾಯ್ದೆ 2010 ಇದೇನು ಹೇಳ್ತದೆ? ಈ 2010ರಲ್ಲಿ ಜಾರಿಯಾದಂತಹ ಈ ಕಾನೂನಿನ ಅಡಿಯಲ್ಲಿ ಎಲ್ಲ ಸರ್ಕಾರಿ ಕಚೇರಿಗಳಲ್ಲಿ ಸರ್ಕಾರದ ದಾಖಲೆಗಳನ್ನು ಸಂರಕ್ಷಿಸಬೇಕಾಗಿರ್ತದೆ. ಅಂತಹ ದಾಖಲೆ, ಕಡತ, ಪುಸ್ತಕ ಅಥವಾ ಕಾಗದ ಪತ್ರಗಳು ಕಳವಾದರೆ, ಕಾಣೆಯಾದರೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ 5 ವರ್ಷಗಳವರೆಗಿನ ಜೈಲು ಶಿಕ್ಷೆ ಅಥವಾ 10,000ವರೆಗಿನ ದಂಡದಿಂದ ಅಥವಾ ಇವೆರಡೂ ದಂಡ ಆಗಬಹುದಾದಂಥ ಕಠಿಣ ಕಾನೂನು ಇದಾಗಿದೆ. ಈ ಸಬ್ ರಿಜಿಸ್ಟ್ರಾರ್ ಕಚೇರಿ ಅಧಿಕಾರಿಗಳ ವಿರುದ್ಧ ಪ್ರಕರಣವನ್ನು ದಾಖಲಿಸಬಹುದಾಗಿರುತ್ತದೆ. ಇದು ಅದೊಂದು ವಿಷಯವನ್ನು ಇಲ್ಲಿ ನಾವು ಪ್ರಸ್ತಾಪಿಸ್ಬೋದು. ಏನಂದರೆ, ಶಿವಕುಮಾರ್ ಎಂಬಂತಕ್ಕಂಥವ್ರು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ಸಬ್ ರಿಜಿಸ್ಟ್ರಾರ್ ಕಚೇರಿಗೆ ಮಾಹಿತಿ ಹಕ್ಕಿನ ಅರ್ಜಿ ಸಲ್ಲಿಸಿ ದಾಖಲೆಯನ್ನು ಕೇಳಿದರು. ಅವರು ಕೇಳಿದ ಬೆರಳಚ್ಚು ಪುಸ್ತಕ ಲಭ್ಯ ಇಲ್ಲ ಅಂತ ಉತ್ತರ ಸಿಕ್ಕಿತ್ತು. ಈ ಸಂಬಂಧ ಅವರು ಕರ್ನಾಟಕ ಮಾಹಿತಿ ಆಯೋಗಕ್ಕೆ ದೂರನ್ನು ದಾಖಲಿಸ್ತಾರೆ.
ಇದರ ವಿಚಾರಣೆಗೆ ನಡೆಸಿದಂತಹ ಆಯೋಗ ಬೆರಳಚ್ಚು ಪುಸ್ತಕ ಕಾಣೆಯಾಗಿರುವುದಕ್ಕೆ 8 ಅಧಿಕಾರಿಗಳನ್ನು ಹೊಣೆಯಾಗಿಸಿ ಆದೇಶವನ್ನು ಕೊಡ್ತದೆ. ಆಯೋಗದ ಆಯುಕ್ತರಾಗಿದ್ದಂತಹ ಕೃಷ್ಣಮೂರ್ತಿಯವರು ನಿರ್ದೇಶನದಂತೆ ರಾಜ್ಯದಲ್ಲಿ ಬಹುಶಃ ಪ್ರಥಮ ಬಾರಿಗೆ ಅಧಿಕಾರಿಗಳ ಮೇಲೆ ಕ್ರಿಮಿನಲ್ ಕೇಸು ಬಿದ್ದಿದೆ. ಈ ಪ್ರಕರಣ ಮುಂದುವರಿತಾ ಇದೆ ಅಂತಕ್ಕಂಥದ್ದು ಒಂದು. ಹಾಗೆ ಈ ಒಂದು ಕಾಯ್ದೆ, ಈ ದಾಖಲೆಗಳ 2010ರ ಕರ್ನಾಟಕ ರಾಜ್ಯ ಸಾರ್ವಜನಿಕ ದಾಖಲೆಗಳ ಕಾಯ್ದೆ 2010ರ ಪ್ರಕಾರ ನೀವು ಕೇಳಿರ್ತಕ್ಕಂಥ ದಾಖಲೆ ಲಭ್ಯ ಇಲ್ಲ ಅಂತ ಆದರೆ ಹಾಗಂದರೆ ಏನು ಮಾಡಬೇಕು ಅನ್ನುವುದನ್ನು ನಾವು ಇಲ್ಲಿ ಹೇಳ್ತಾ ಇದ್ದೇವೆ. ಯಾವುದೇ ಸರ್ಕಾರಿ ದಾಖಲೆಗಳನ್ನು ಬಯಸಿ, ಉದಾಹರಣೆಗೆ ಒಂದು ನೀವು ಕಂದಾಯ ಇಲಾಖೆ ಹೋಗ್ತೀರಿ, ಸಬ್ ರಿಜಿಸ್ಟ್ರಾರ್ ಆಫೀಸ್ ಅಥವಾ ಈ ಕಂದಾಯ ಇಲಾಖೆಯಲ್ಲಿ ನೀವು ಏನಾದರೂ ಮ್ಯೂಟೇಷನ್ ಕೇಳೋಕ್ಕೆ ಹೋಗ್ತೀರಿ, ಅಥವಾ 5 5 ಇದು ಏನದು 5/6 ದಾಖಲೆಗಳು, ಕೈ ಬರಹದ ಪಾಣಿ ಇರ್ತದೆ, ಅಂದರೆ ಹಳೆಯ ಪಾಣಿಗಳು ಕೈ ಬರಹದ್ದು, ಈಗ ಹೊಸ RTC ಏನು ಬಂದಿದೆ ಅದರದ್ದು ಹಳೆಯದು ಈ ಕೈ ಬರಹದಲ್ಲಿದ್ದಂತಹ ಪಾಣಿಗಳು, ಈ ದರಖಾಸ್ತು ಮಾಡ್ತಕ್ಕಂಥ ಈ ಕಡತಗಳು ಇರ್ತವೆ, ಪೋಡಿ ಮಾಡ್ತಕ್ಕಂಥದ್ದು, ಹಳೆ ಪಾಣಿ ಪುಸ್ತಕ, ಜನನ ಮರಣ ರಿಜಿಸ್ಟ್ರಾರ್, ಈ ಥರದ ಯಾವುದೇ ಒಂದು ದಾಖಲೆಗಳನ್ನು ನೀವು ಬಯಸಿರ್ತೀರಿ ಅಂತ ಅಂದ್ಕೊಳ್ಳಿ. ಮಾಹಿತಿ ಹಕ್ಕಿನ ಕಾಯ್ದೆಯಡಿ ಸಲ್ಲಿಸಿದ ಅರ್ಜಿಗಳಿಗೆ ದಾಖಲೆ ಲಭ್ಯ ಇಲ್ಲ ಅಂತ ಹಿಂಬರಹ ನೀಡಿದರೆ ಅಥವಾ ಅವರು ನೀಡಿದರೆ ಹಾಳೆಯಲ್ಲಿ ಸಂಬಂಧಪಟ್ಟ ಕಚೇರಿಯ ಮುಖ್ಯಸ್ಥರಿಗೆ ಪತ್ರ ಬರೆದು ಲಭ್ಯವಿಲ್ಲದ ಅಥವಾ ಕಳುವಾಗಿದೆ ಎನ್ನಲಾದ ಸರ್ಕಾರಿ ದಾಖಲೆಯನ್ನು ಪತ್ತೆ ಮಾಡಲಿಕ್ಕೆ ಕರ್ನಾಟಕ ರಾಜ್ಯ ಸಾರ್ವಜನಿಕ ದಾಖಲೆಗಳ ಕಾಯ್ದೆ 2010 ರೀತಿ 2010ರ ಆ ರೀತಿಯ ಪೊಲೀಸ್ ಠಾಣೆಯಲ್ಲಿ ದೂರನ್ನು ದಾಖಲಿಸಲಿಕ್ಕೆ ಪತ್ರವನ್ನು ಬರೀಬಹುದು. ಆದಾಗ್ಯೂ ಕ್ರಮ ಕೈಗೊಳ್ಳದಿದ್ದರೆ ಮೇಲಧಿಕಾರಿಗಳಿಗೆ ದೂರನ್ನು ಸಲ್ಲಿಸಬಹುದಾಗಿರುತ್ತೆ. ಈ ದೃಷ್ಟಿಯಲ್ಲಿ ನಿಮಗೆ ಬೇಕಾದಂತಹ ಯಾವುದೇ ದಾಖಲೆಗಳನ್ನು ಹೆಚ್ಚಾಗಿ ನಾವು ಕಂದಾಯ ಇಲಾಖೆಗಳಲ್ಲಿ ಇದನ್ನು ನಾವು ಗಮನಿಸ್ತೀವಿ, ಅಲ್ಲಿ ಹೆಚ್ಚು ಭ್ರಷ್ಟಾಚಾರವನ್ನು ನಾವು ಕಾಣ್ತಾ ಇದ್ದೇವೆ. ಈ ದೃಷ್ಟಿಯಿಂದ ಈ ಕಾಯ್ದೆ ಕರ್ನಾಟಕ ರಾಜ್ಯ ಸಾರ್ವಜನಿಕ ದಾಖಲೆಗಳ ಕಾಯ್ದೆ 2010 ನಿಮಗೆ ಉಪಯೋಗಕ್ಕೆ ಬರ್ತದೆ. ಮೇಲಧಿಕಾರಿಗಳಿಗೆ ಅಥವಾ ಪೊಲೀಸ್ ಠಾಣೆಗೆ ದೂರನ್ನು ಕೊಡುವಂಥ ಅವಕಾಶ ಈ ಕಾಯ್ದೆಯ ಅಡಿಯಲ್ಲಿ ನಿಮಗೆ ಸಿಗ್ತದೆ. ಎಷ್ಟೇ ಕಷ್ಟ ಆದರೂ ಸರಿ, ಕಳೆದೋಗಿದ್ರೂ ಸರಿ, ಅದನ್ನು ಸರಿಯಾದ ಸಮಯದಲ್ಲಿ ಹುಡುಕಿಸಿ ಒದಗಿಸಿಕೊಡಬೇಕಾದ ಜವಾಬ್ದಾರಿ ಅಲ್ಲಿಯ ಅಧಿಕಾರಿಗಳದ್ದು ಆಗಿರ್ತದೆ. ಸೊ ಇದು ಇವತ್ತಿನ ಮಾಹಿತಿ. ಧನ್ಯವಾದಗಳು.